ವಿದ್ಯಾರ್ಥಿಗಳ ಜೀವನ ಶೈಲಿ ಸುಧಾರಣೆಗಾಗಿ ಸಂಸ್ಥೆಗಳು ನೀಡಿರುವ ಸಮಯ ಅಮೂಲ್ಯವಾದುದು. ಉತ್ತಮ ವಿಚಾರಗಳನ್ನು ಮೈಗೂಡಿಸಿಕೊಂಡು ಜೀವನದಲ್ಲಿ ಅಳವಡಿಸುವ ಮುಖೇನ ಉತ್ತಮ ನಾಗರಿಕರಾಗಿರಿ ಎಂದು ಮಂಜನಾಡಿ ಮೌಲಾನ ಆಜಾದ್ ಮಾದರಿ ಶಾಲೆಯ ಪ್ರಭಾರ ಮುಖ್ಯೋಪಾಧ್ಯಾಯಿನಿ ಕವಿತಾ ನಾಯಕ ಅಭಿಪ್ರಾಯಪಟ್ಟರು. ಅವರು Ullalavani ಕನ್ನಡ ಪತ್ರಿಕೆ, ಲೈಫ್ ನೆಸ್ಟ್ ಟ್ರಸ್ಟ್ ಹಾಗೂ ಕೆಎಸ್ ಹೆಗ್ಡೆ ಚಾರಿಟೇಬಲ್ ಆಸ್ಪತ್ರೆ ಸಹಯೋಗದೊಂದಿಗೆ ಜರುಗಿದಂತಹ ಹದಿಹರೆಯದ ಹೆಣ್ಣು ಮಕ್ಕಳಿಗೆ ಸಂಬಂಧಿಸಿದ ವಿಷಯಗಳು, ಶಬ್ದ ಮಾಲಿನ್ಯ ಹಾಗೂ ಮಾನಸಿಕ ವಿಷಯಗಳ ಕುರಿತು ಆರೋಗ್ಯ ಮಾಹಿತಿ ಶಿಬಿರವನ್ನು ಉದ್ಘಾಟಿಸಿದರು.
ನಿಮ್ಗೋಸ್ಕರ ನೋಡಿ, ಅವರು ಅವ್ರ ಸಮಯವನ್ನೆಲ್ಲ ನಿಮ್ಗೋಸ್ಕರ ಕೊಡ್ತಾ ಇದ್ದಾರೆ. ಈಗ ನೀವು ಸೈಲೆಂಟ್ ಆಗಿ ಕೂತ್ಕೊಂಡು ಕೇಳಬೇಕು, ಅರ್ಥ ಆಯ್ತಾ? ಆ, ನೋಡಿ, ಇವತ್ತು ಶಬ್ದ ಮಾಲಿನ್ಯ ಮತ್ತು ಹದಿಹರೆಯದ ಹೆಣ್ಣು ಮಕ್ಕಳಿಗೆ ಸಂಬಂಧಿಸಿದ ತುಂಬಾ ಮಹತ್ವದ ವಿಷಯಗಳು ಹಾಗೂ ಮನಸ್ಸಿಗೆ ಸಂಬಂಧಪಟ್ಟಂತಹ ವಿಷಯಗಳು, ಅಂದ್ರೆ ಪರೀಕ್ಷಾ ಸಮಯದಲ್ಲಿ ನಿಮ್ಗಾಗೋ ಮನಸ್ಸಿನ ತುಮುಲಗಳು, ಏನೋ ಒಂದು ಒತ್ತಡ ಇರ್ತದಲ್ವಾ, ಅದ್ರ ಬಗ್ಗೆ ಅವರು ತುಂಬಾ ಒಂದು ಮಹತ್ವದ ವಿಷಯಗಳನ್ನ ಹೇಳ್ತಾರೆ ಇವತ್ತು. ಅದನ್ನ ಹೇಳುವವರು ಯಾರು, ಇದಕ್ಕೋಸ್ಕರ ಯಾರು ತಮ್ಮ ಸಮಯವನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ Ullalavani ಲೈಫ್ನೆಸ್ ಟ್ರಸ್ಟ್ ಮತ್ತು ಕೆ ಎಸ್ ಹೆಗ್ಡೆ ಆಸ್ಪತ್ರೆ ಚಾರಿಟೇಬಲ್ ವತಿಯಿಂದ ಹಾಗೂ ನಿಮಗೋಸ್ಕರ ನೋಡಿ ಅವರು ತಮ್ಮ ಸೇ ಕೆ- ಸೇವೆಯನ್ನ, ಕೆಲಸಗಳನ್ನೆಲ್ಲ ಬಿಟ್ಟು ಬಂದಿದ್ದಾರೆ. ಯಾರ್ಯಾರು? Doctor Vaishnavi madam, E N T ತಜ್ಞರು, ಮಿಸ್ ಸುಲೋಚನಾ ಮನೋತಜ್ಞರು, ಡಾಕ್ಟರ್ ದ್ರವ್ಯ ಹೆಗಡೆ ಸ್ತ್ರೀರೋಗ ತಜ್ಞರು, doctor Sanchita Sanchita madam E N T ತಜ್ಞರು ಹಾಗೂ ಇದಕ್ಕೆ ಈ ಒಂದು ವೇದಿಕೆಯನ್ನು ಸಿದ್ಧಪಡಿಸಲಿಕ್ಕೆ ಸಹಕರಿಸಿದಂತಹ ಅಕ್ಷಯ್ ಮತ್ತು ಅನಿಲ್ ಸರ್ ಅವರು ಮಾರ್ಕೆಟಿಂಗ್ ಸಿಬ್ಬಂದಿಗಳು ಹಾಗೂ ಅಚಲ್ ಆರ್ಯನ್ ಮತ್ತು ಯಶವಂತರಾವ್ ಅವರು, ಇವರು Ullalavani ಲೈಫ್ನೆಸ್ ಟ್ರಸ್ಟ್ನ ಆಮ್, ಸಿಬ್ಬಂದಿಗಳು. ಇವರೆಲ್ಲರೂ ಸೇರಿ ನಿಮಗೋಸ್ಕರ ನೋಡಿ ಅವರವ್ರ ಸಮಯವನ್ನು ನಿಮಗೆ ಕೊಟ್ಟಿದ್ದಾರೆ ಅಂದ್ರೆ ಅದನ್ನ ನೀವು ಸದ್ಬಳಕೆ ಮಾಡ್ಕೊಳ್ಬೇಕಲ್ವಾ? ನಾವು ನೋಡಿ ನಮ್ಮ ಕ್ಲಾಸನ್ನು ಬಿಟ್ಟು ನಿಮ್ಮನ್ನು ಕಳಿಸಿದ್ದೀವಿ ಅಂದ್ರೆ ಅವ್ರು ಹೇಳೋ ಪ್ರತಿ ಮಾತನ್ನ ಕೇಳಿಸ್ಕೊಳ್ಳಿ.
ಕ್ಷೇಮ ಆಸ್ಪತ್ರೆಯ ಇಎನ್ಟಿ ತಜ್ಞೆ ಡಾಕ್ಟರ್ ವೈಷ್ಣವಿ ಶಬ್ದ ಮಾಲಿನ್ಯದ ಕುರಿತು ಎಚ್ಚರಿಕೆ ಹಾಗೂ ಜಾಗೃತಿಯ ವಿವರವನ್ನ ವಿದ್ಯಾರ್ಥಿಗಳಿಗೆ ನೀಡಿದರು.
ಇಯರ್ ಡ್ಯಾಮೇಜ್ ಆದ್ರೆ ಏನಾಗುತ್ತೆ? You will be deaf deaf okay? ಕಿವು ಕಿವಿ ಕೇಳಿಸಲ್ಲ. Okay, so what is noise pollution? So ಕಾಣಿಸ್ತಾ ಇದೆಯಾ ಅಲ್ಲಿ ಬರ್ದಿರೋದು? So it's an unwanted or unpleasant sound, ಅಂದ್ರೆ ಡಿಸ್ಟರ್ಬ್ಡ್ ಸೌಂಡ್. ಓಕೆ, ಕಿವಿಗೆ ಕೇಳಿಸಿದಾಗ ಸ್ವಲ್ಪ ಹೊತ್ತಿಗಲ್ಲ, ತುಂಬಾ ಹೊತ್ತಿಗೂ ಸ್ವಲ್ಪ ಮೀಡಿಯಂ ಲೆವೆಲ್ ಅಲ್ಲಿ ಕೇಳಿದ್ರು ಕಿವಿಗೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇದೆ. ತುಂಬಾ ಜೋರಾಗಿ ಸೌಂಡ್ ಕೇಳ್ಬೇಕು ಅಂತ ಇಲ್ಲ, ಸ್ವಲ್ಪ ಮೆಲ್ಲ ಅಂದ್ರೆ ಕಡಿಮೆ ಡೆಸಿಬಲ್ ಅಲ್ಲಿ ಕಿವಿಯಲ್ಲಿ ಸೌಂಡ್ ಕೇಳಿದ್ರೆ ಕಂಟಿನ್ಯೂಸ್ ಆಗಿ ಇಯರ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. Okay, so it's an unwanted or unpleasant. So what is noise pollution? Disturbing or excessive noise that can disturb the balance of human or animal life. ಅಂದ್ರೆ ನಿಮ್ಗೆ ಅದು ಏನಾದ್ರು ಕೆಲಸ ಮಾಡ್ಲಿಕ್ಕೆ, ನಿಮ್ ಕೆಲಸ ಮಾಡ್ಲಿಕ್ಕೆ ಏನಾದ್ರು ಡಿಸ್ಟರ್ಬೆನ್ಸ್ ಆದ್ರೆ it is a pollution. ಬೇರೆ what are the other types of pollutions you know?
Air pollution, water pollution. So this is also one of the important. Okay.
ಈ ಸಂದರ್ಭ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಮಂಜನಾಡಿ ಮುಖ್ಯೋಪಾಧ್ಯಾಯಿನಿ ಸುರೇಖಾ, ಇಎನ್ಟಿ ತಜ್ಞೆ ಡಾಕ್ಟರ್ ವೈಷ್ಣವಿ, ಮನೋತಜ್ಞರಾದ ಸುಲೋಚನಾ, ಸ್ತ್ರೀರೋಗ ತಜ್ಞೆ ಡಾಕ್ಟರ್ ದ್ರವ್ಯ ಹೆಗ್ಡೆ, ಇಎನ್ಟಿ ವಿಭಾಗದ ಡಾಕ್ಟರ್ ಸಂಚಿತಾ, ಮಾರುಕಟ್ಟೆ ವಿಭಾಗದ ಅಕ್ಷಯ್ ಮತ್ತು ಅನಿಲ್ ಹಾಗೂ ಲೈಫ್ ನೆಸ್ಟ್ ಟ್ರಸ್ಟ್ನ ಅಚಲ್ ಭಟ್ ಹಾಗೂ ಯಶವಂತರಾವ್ ಉಪಸ್ಥಿತರಿದ್ದರು.